ಚಿಕ್ಕ ವಯಸ್ಸಾದರೂ ಕೂಡ ಅನಿಲ್ ಚಿಕ್ಕಮಾದುರವರು ಸೇವೆ ಮತ್ತು ಅಭಿವೃದ್ಧಿ ಮಾಡೋದ್ರಲ್ಲಿ ತುಂಬಾ ಚಾಣಾಕ್ಷರಿದ್ದಾರೆ. ಜೊತೆಗೆ ಈ ಮೈಸೂರು, ಚಾಮರಾಜನಗರ ಈ ಭಾಗದಲ್ಲಿ ಪ್ರಭಾವಿ ನಾಯಕ ಸಮಾಜದ ಮುಖಂಡರು. ಹಾಗಾಗಿ ನಿರಂತರವಾಗಿ ಸಿದ್ದರಾಮಯ್ಯ ಸಾಹೇಬರ ಜೊತೆಗೆ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಅವರ ಜೊತೆಗೆ ಎಲ್ಲ ವರ್ಗದವರ ಜೊತೆ ನಿರಂತರವಾದ ಸಂಪರ್ಕವನ್ನು ಹೊಂದಿದ್ದಾರೆ. ಒಳ್ಳೆತನ ಇದೆ, ಜೊತೆಗೆ ಒಳ್ಳೆ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾರೆ. ಹಾಗಾಗಿ ನೂರಕ್ಕೆ ನೂರು ನಮ್ಗೆ ಯಾರು ಇದ್ರು ಧ್ರುವನಾರಾಯಣ ಸಾಹೇಬ್ ತಿರೋಗ್ಬಿಟ್ರು, ಬೇರೆ ಯಾರು ಇಲ್ಲ. ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಬಿಟ್ರೆ ಇನ್ಯಾರು ಇಲ್ಲ. ಹಾಗಾಗಿ ಏನು ತೆರವಾಗಿರ್ತಕ್ಕಂಥ ರಾಜೀನಾಮೆಯನ್ನು ಪಡ್ಕೊಂಡಿದ್ದಾರೆ ಬಿ ನಾಗೇಂದ್ರ ಅವರಿಂದ, ಆ ಸ್ಥಾನವನ್ನ ಅನಿಲ್ ಚಿಕ್ಕಮಾದು ಅವರಿಗೆ ತುಂಬಲೇಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಆಗಿದೆ. ಅವರ ತಂದೆ ಒಂದು ಕನಸನ್ನ ಇಟ್ಕೊಂಡಿದ್ರು ದಿವಂಗತ ಚಿಕ್ಕಮಾದು ಸಾಹೇಬ್, ನಾನು ಬರುವಂತಹ ಸರ್ಕಾರದಲ್ಲಿ ಸಚಿವನಾಗಬೇಕು ಎಂಬತಕ್ಕಂಥ ಆಸೆಯನ್ನ ಇಟ್ಕೊಂಡಿದ್ರು. ಆದ್ರೆ ಆಸೆ ಈಡೇರಲಿಲ್ಲ. ರಾಜಕೀಯವಾಗಿ ಈ ನಾಯಕ ಸಮಾಜ ತುಂಬಾ ಹಿಂದೆ ಉಳಿದಿದೆ. ಈ ದಕ್ಷಿಣ ಭಾಗದಲ್ಲಿ ಮುನ್ನೆತ್ತುವಂತಹ ಕೆಲಸವನ್ನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಅನಿಲ್ ಚಿಕ್ಕಮಾದು ಅವರಿಗೆ ಕೊಡುವುದರ ಮುಖಾಂತರ ರಾಜಕೀಯ ಸ್ಥಾನಮಾನವನ್ನ ನೀಡಬೇಕು ಅಂತ ಅಲ್ಲಿ ಮನವಿ ಮಾಡ್ತೀನಿ.
ಸಚಿವ ಬಿ ನಾಗೇಂದ್ರ ಅವರ ಸಚಿವ ಸ್ಥಾನ ತೆರವಾಗಿದೆ. ಅವರ ಸಚಿವ ಸ್ಥಾನ ತೆರವಾದ ನಂತರ ರಾಜ್ಯದಲ್ಲಿ ಎಷ್ಟು ಚರ್ಚೆ ಆಗ್ತಿದೆ. ಎಚ್.ಡಿ. ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದಂತಹ ಅನಿಲ್ ಚಿಕ್ಕಮಾದು ಅವರಿಗೆ ಆ ಒಂದು ಸ್ಥಾನವನ್ನ ಕೊಡಬೇಕಂತ ಒಂದಷ್ಟು ಚರ್ಚೆ ಆಗ್ತಿದೆ. ಅವರ ಸಮುದಾಯದ ಮುಖಂಡರು ಒಂದ್ ಕಡೆ ಕೇಳೋದಾದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನ ಎಚ್.ಡಿ. ಕೋಟೆ ಭಾಗದ ಮುಖಂಡರುಗಳು, ಯಾಕಂದ್ರೆ ಅನಿಲ್ ಚಿಕ್ಕಮಾದು ಅವರು ಸತತವಾಗಿ ಎರಡು ಬಾರಿ ಗೆದ್ದಿದ್ದಾರೆ, ಅವರು ಸಹ ಒಂದಷ್ಟು ಕೆಪಬಿಲಿಟಿ ಇದೆ, ಸಚಿವ ಸ್ಥಾನವನ್ನ ನಿರ್ವಹಿಸುವ ಅವ್ರಿಗೆ ತಾಕತ್ತಿದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮನವಿಯನ್ನ ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಎಚ್.ಡಿ. ಕೋಟೆ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಮುಖಂಡರು ಹಾಗೂ ಹಾಲಿ ಸಿಂಡಿಕೇಟ್ ಸದಸ್ಯರಾದಂಥ ಕ್ಯಾತನಹಳ್ಳಿ ನಾಗರಾಜ್ ಇದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ ಸರ್. ಸರ್, ಈಗ ಅನಿಲ್ ಚಿಕ್ಕಮಾದು ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥ ನಿಟ್ಟಲ್ಲಿ ಸ್ವಲ್ಪ ಚರ್ಚೆ ಆಗ್ತಿದೆ. ಬಿ ನಾಗೇಂದ್ರ ಅವರ ಸಚಿವ ಸ್ಥಾನ ತೆರವಾಗಿದೆ. ನೀವು ಏನಾರು ಒತ್ತಾಯನ ಮಾಡ್ತೀರಾ?
ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಹಾಸನ, ಮಂಡ್ಯ, ಕೊಡಗು, ಚಾಮರಾಜನಗರ, ಮೈಸೂರು ಭಾಗದಲ್ಲಿ ಏಕೈಕ ಜನಪ್ರಿಯ ಶಾಸಕರಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು ಶ್ರೀ ಅನಿಲ್ ಚಿಕ್ಕಮಾದುರವರು. ಯಾಕೆಂತಂದರೆ ಅವರ ತಂದೆ ಒಂದು ಕನಸನ್ನು ಇಟ್ಕೊಂಡಿದ್ರು ದಿವಂಗತ ಚಿಕ್ಕಮಾದು ಸಾಹೇಬರು, ನಾನು ಬರುವಂತಹ ಸರ್ಕಾರದಲ್ಲಿ ಸಚಿವನಾಗಬೇಕು ಎಂಬತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ರು. ಆದರೆ ಆಸೆ ಈಡೇರಲಿಲ್ಲ. ಅಭಿವೃದ್ಧಿಯನ್ನು ಮಾಡಿದರು ಅವರು ಮತ್ತು ಧ್ರುವನಾರಾಯಣ್ ಸಾಹೇಬರು ಇಬ್ಬರು ಕೂಡ ಅಭಿವೃದ್ಧಿಯನ್ನು ಮಾಡಿರೋದ್ರಿಂದ ಅದರ ಹಿನ್ನೆಲೆಯಲ್ಲಿ ಅವರ ಅಭಿವೃದ್ಧಿಯನ್ನು ಗಮನಿಸಿ ಕಾಂಗ್ರೆಸ್ ಪಕ್ಷದಲ್ಲಿ ಅನಿಲ್ ಚಿಕ್ಕಮಾದು ಅವರಿಗೆ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಆಗಿದ್ದಂತಹ ಧ್ರುವನಾರಾಯಣ ಸಾಹೇಬರು, DK Shivakumar ಸಾಹೇಬರು ಟಿಕೆಟನ್ನು ಕೊಟ್ಟರು. ಮೊದಲನೇ ಬಾರಿಲಿ ಅಭೂತಪೂರ್ವವಾಗಿ ಜಯವನ್ನು ಗಳಿಸಿದ್ರು. ಎರಡನೇ ಬಾರಿಗೆ ಹೋದಂಥ ಸಂದರ್ಭದಲ್ಲಿ 36,000 ಅತ್ಯಧಿಕ ಮತಗಳಿಂದ ಜಯಶೀಲರಾದರು. ಸರ್ಕಾರ ಬಂತು, ಮುಖ್ಯಮಂತ್ರಿಗಳು, ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾರೆ. ನಮಗೆ ಗಾಡ್ ಫಾದರ್ ಅವರೇ, ಸಿದ್ದರಾಮಯ್ಯ ಸಾಹೇಬ್ರೆ. ಹಾಗಾಗಿ ಈಗ ನಮ್ಮ ಸಮಾಜಕ್ಕೆ 3 ಮಂದಿಗೆ ಸಚಿವ ಸ್ಥಾನವನ್ನ ನೀಡಿದ್ದಾರೆ. ಅದರಲ್ಲಿ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ನೀಡಿದ್ದಾರೆ. ಈ ಭಾಗದಲ್ಲಿ ನೀಡಿಲ್ಲ. ಆ ಸ್ಥಾನವನ್ನ ಈ ನಮ್ಮ ಅನಿಲ್ ಚಿಕ್ಕಮಾದು ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಅವರಲ್ಲಿ ಮನವಿಯನ್ನ ಮಾಡ್ಕೊಳ್ತೀವಿ. ಯಾಕೆಂತಂದ್ರೆ ರಾಜಕೀಯವಾಗಿ ಈ ನಾಯಕ ಸಮಾಜ ತುಂಬಾ ಹಿಂದೆ ಉಳಿದಿದೆ. ಈ ದಕ್ಷಿಣ ಭಾಗದಲ್ಲಿ ಮುನ್ನೆತ್ತುವಂತಹ ಕೆಲಸವನ್ನ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಅನಿಲ್ ಚಿಕ್ಕಮಾದು ಅವರಿಗೆ ಕೊಡುವುದರ ಮುಖಾಂತರ ರಾಜಕೀಯ ಸ್ಥಾನಮಾನವನ್ನ ನೀಡಬೇಕು ಅಂತ ಅಲ್ಲಿ ಮನವಿ ಮಾಡ್ತೀನಿ.
ಯಾಕೆಂದ್ರೆ ಸರ್, ಅವರು ಈ ಬಾರಿ ಗೆದ್ರೆ ಒಂದ್ ಕಡೆ ಮಿನಿಸ್ಟರ್ ಪೋಸ್ಟ್ ಕೊಡ್ತಾರೆ ಅಂತ ಸಾಕಷ್ಟು ಚರ್ಚೆ ಆಗ್ತಿತ್ತು ಹಿಂದೆನೆ. ಸರ್ಕಾರ ಬಂದ್ರೆ ರಾಜ್ಯದಲ್ಲಿ ಅನಿಲ್ ಚಿಕ್ಕಮಾದು MLA ಇದ್ದಾರೆ, ಎರಡನೇ ಬಾರಿ ಗೆದ್ದಿದ್ದಾರೆ, ಅವರು ಸಹ ಮಂತ್ರಿ ಆಗ್ತಾರೆ ಅಂತ ಇತ್ತು. ಎಲ್ಲ ಒಂದ್ ಕಡೆ ಜಂಗಲ್ ರೆಸಾರ್ಟ್ ಅಧ್ಯಕ್ಷರು ಕೊಟ್ರು, ಎಲ್ಲೊಂದ್ ಕಡೆ ಸಿದ್ದರಾಮಯ್ಯನವರೆಲ್ಲ ಮನವೊಲಿಸಿದ್ರು ಅನ್ಸುತ್ತೆ ಅನಿಲ್ ಚಿಕ್ಕಮಾದು, ಇರಪ್ಪ ನೀನು ಇನ್ನೂ ಚಿಕ್ಕವನಿದ್ಯಾ, ಏನೋ ಕೊಡೋಣ, ಗೆದ್ದಿದ್ಯಾ ಅಂದ್ಬಿಟ್ಟು ಆ ಪೋಸ್ಟ್ ಏನೋ ಕೊಟ್ರು ಅನ್ನೋ ಒಂದಷ್ಟು ಮಾತಿತ್ತು. ಈಗ ತೆರವಾಗಿದೆ, ನಿರೀಕ್ಷೆ ಇದೆಯಾ ಸರ್ ಕೊಡ್ತಾರೆ ಅಂತ?
ಏಜು ಚಿಕ್ಕ ವಯಸ್ಸಾದ್ರೂ ಕೂಡ ಅನಿಲ್ ಚಿಕ್ಕಮಾದು ಅವರು ಸೇವೆ ಮತ್ತು ಅಭಿವೃದ್ಧಿ ಮಾಡೋದ್ರಲ್ಲಿ ತುಂಬಾ ಚಾಣಾಕ್ಷರಿದ್ದಾರೆ. ಜೊತೆಗೆ ಈ ಮೈಸೂರು, ಚಾಮರಾಜನಗರ ಈ ಭಾಗಗಳಲ್ಲಿ ಪ್ರಭಾವಿ ನಾಯಕ ಸಮಾಜದ ಮುಖಂಡರು. ಹಾಗಾಗಿ ನಿರಂತರವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಮತ್ತು ಯತೀಂದ್ರ ಸಿದ್ದರಾಮಯ್ಯ ಅವ್ರ ಜೊತೆಗೆ ಎಲ್ಲ ವರ್ಗದವ್ರ ಜೊತೆ ನಿರಂತರವಾದಂಥ ಸಂಪರ್ಕವನ್ನ ಹೊಂದಿದ್ದಾರೆ. ಒಳ್ಳೆತನ ಇದೆ, ಜೊತೆಗೆ ಒಳ್ಳೆ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡ್ತಾರೆ. ಹಾಗಾಗಿ 100ಕ್ಕೆ 100 ನಮ್ಗೆ ಯಾರೂ ಇಲ್ಲ ಗಾಡ್ ಫಾದರು ಇದ್ರು ಧ್ರುವನಾರಾಯಣ ಸಾಹೇಬ್ರು ತಿರೋಗ್ಬಿಟ್ರು, ಬೇರೆ ಯಾರೂ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರು, DK Shivakumar ಸಾಹೇಬ್ರು ಬಿಟ್ರೆ ಇನ್ಯಾರೂ ಇಲ್ಲ. ಹಾಗಾಗಿ ಏನು ತೆರವಾಗಿರ್ತಕ್ಕಂಥ ರಾಜೀನಾಮೆಯನ್ನು ಪಡ್ಕೊಂಡಿದ್ದಾರೆ ಬಿ ನಾಗೇಂದ್ರ ಅವರಿಂದ, ಆ ಸ್ಥಾನವನ್ನ ಅನಿಲ್ ಚಿಕ್ಕಮಾದು ಅವರಿಗೆ ತುಂಬಲೇಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಆಗಿದೆ. ಯಾಕಂದ್ರೆ ನಮ್ಮ ಜನಾಂಗದ ಅಭಿಪ್ರಾಯವೂ ಅದೇ ಆಗಿದೆ. ಹಾಗಾಗಿ ಈಗ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಸಮಾಜದವರು ಅತ್ಯಧಿಕ ಮತಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದ್ದಾರೆ, ಬೆಂಬಲಿಸಿದ್ದಾರೆ. ಹಾಗಾಗಿ 100ಕ್ಕೆ 100ರಷ್ಟು ಕೂಡ ಈ ಸಮಾಜದ ಬಗ್ಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಅವ್ರಿಗೆ ಪ್ರೀತಿ ಇದೆ, ಕಳಕಳಿ ಇದೆ. ಹಾಗಾಗಿ ಈ ಸ್ಥಾನವನ್ನ ಅವ್ರಿಗೆ ನೀಡಬೇಕು ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ.
ಯಾಕಂದ್ರೆ ಸರ್, ನೀವ್ ಹೇಳ್ದಂಗೆ ಈ ಭಾಗದಲ್ಲಿ ಸಾಕಷ್ಟು ನಾಯಕರುಗಳನ್ನ ಬೆಳೆಸುವಂತ ಕಾರ್ಯವನ್ನ ಸಿದ್ದರಾಮಯ್ಯ ಒಂದ್ ಕಡೆ ಮಾಡ್ಕೊಂಡು ಬಂದ್ರೆ ಚಿಕ್ಕಮಾದು ಒಂದ್ ಕಡೆ ನೋಡ್ಕೊಂಡು ಹೋಗ್ತಿದ್ರು. ಈಗ ಅವರು ಇಲ್ಲ, ಧ್ರುವನಾರಾಯಣ ಸಾಹೇಬ್ರಿಲ್ಲ. ಕೆಲವೊಂದ್ ಅನಿಲ್ ಚಿಕ್ಕಮಾದು ಕೊಟ್ರೆ ನಿಮ್ ಸಮಾಜಕ್ಕೆ ಮತ್ತಷ್ಟು ಗಟ್ಟಿ ಆಗತ್ತಾ, ಎಲ್ಲೊಂದ್ ಕಡೆ ಅನುಕೂಲ ಆಗತ್ತಾ ಅನ್ನುವಂಥದ್ದು?
ಸಾಮಾಜಿಕ ನ್ಯಾಯವನ್ನ ನಾವು ಕೇಳ್ತಾ ಇದ್ದೀವಿ. ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವುದರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮೊದಲಿಗರು. ಹಾಗಾಗಿ 100ಕ್ಕೆ 100 ಅವ್ರ ಮೇಲೆ ನಂಬಿಕೆ ಇದೆ, ಭರವಸೆ ಇದೆ, ಕೊಟ್ಟೆ ಕೊಡ್ತಾರೆ ಅಂತಕ್ಕಂಥದ್ದು. ನಾವೆಲ್ಲರೂ ಕೂಡ ಅವ್ರಿಗೆ ಮಾಧ್ಯಮದ ಮುಖಾಂತರ ಮತ್ತು ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ಕೊಳ್ತೀವಿ. ಅನಿಲ್ ಚಿಕ್ಕಮಾದು ಅವ್ರಿಗೆ ಆ ಸ್ಥಾನವನ್ನ ಕೊಡಿ ಅಂತ ಅವರಲ್ಲಿ ಮತ್ತೊಮ್ಮೆ ಒತ್ತಾಯವನ್ನ ಮಾಡ್ತೇನೆ.
ಯಾಕಂದ್ರೆ ಸರ್, ನೀವು ಬರೀ ನಿಮ್ಮ ಸಮುದಾಯ ಕೇಳೋಕ್ಕಿಂತ ಹೆಚ್ಚಾಗಿ ಎಲ್ಲ ಮುಖಂಡರುಗಳು ಕೇಳ್ತಿದ್ದಾರೆ. ಯಾಕಂದ್ರೆ ಅನಿಲ್ ಚಿಕ್ಕಮಾದು ಚಿಕ್ಕವರಿದ್ರು ಸಹ ಸಾಕಷ್ಟು ಜವಾಬ್ದಾರಿಯಿಂದ ಕೆಲಸವನ್ನ ಮಾಡ್ತಾರೆ, ಎಲ್ಲರೂ ಸಹ ಎಲ್ಲ ಸಮುದಾಯನ ಒಗ್ಗೂಡಿಸ್ಕೊಂಡು ಹೋಗ್ತಾರೆ ಅನ್ನೋದೊಂದಷ್ಟು ಮಾತಿದೆ ನಿಮ್ಮ ಕ್ಷೇತ್ರದಲ್ಲಿ. ಆ ನಿಟ್ಟಿನಲ್ಲಿ ಏನಾದ್ರೂ ಅವಕಾಶ ಸಿಗುತ್ತಾ ಅಂತ?
ಇಲ್ಲ, ಅವರೆಲ್ಲ ಸಮಾಜದವ್ರನ್ನ ಮುಖಂಡರುಗಳ ಜೊತೆ ಒಡನಾಡಿಯಾಗಿ ಎಲ್ಲರ ವಿಶ್ವಾಸವನ್ನ ಗಳಿಸಿ ಯಾವುದೇ ತಾರತಮ್ಯವನ್ನ ಮಾಡ್ದೇನೆ ಅವರು ಸಾಮಾಜಿಕ ನ್ಯಾಯವನ್ನ ಕೊಡಿಸ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಯಗಡದನಕೋಟೆ ತಾಲೂಕಿನಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯ ಅಂತ ಘಟನೆಗಳು ನಡೆಯೋದಕ್ಕೆ ಅವಕಾಶ ಕೊಡ್ದೇನೆ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಸೆ ಏನು ಅಂತಂದ್ರೆ ತಂದೆಯ ಕನಸನ್ನ ನನಸು ಮಾಡ್ಬೇಕು ಅಂತಕ್ಕಂಥದ್ದು ಆಸೆ ಇದೆ. ಜೊತೆಗೆ ನಾವು ಚಿಕ್ಕಮಾದು ಸಾಹೇಬ್ರ ಅಭಿಮಾನಿಗಳು, ನಮಗೂ ಆಸೆ ಇದೆ. ಅದರಿಂದ ಅವ್ರಿಗೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಅವಕಾಶವನ್ನ ಕೊಡಬೇಕು ಅಂತ ನಾವು ಮನವಿಯನ್ನ ಮಾಡ್ಕೊಳ್ತೀವಿ.
Thank you sir. ಇದಿಷ್ಟು ಕ್ಯಾಪ್ಟನ್ ನಾಗರಾಜ್ ಅವರ ಮಾತಾಗಿರುವಂಥದ್ದು. ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯವನ್ನ ಕಾಪಾಡ್ತಾರೆ. ಕೆಲವೊಂದ್ ಕಡೆ ಬಿ ನಾಗೇಂದ್ರ ಅವರ ಸಚಿವ ತೆರವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಈ ಭಾಗದಲ್ಲಿ ನಾಯಕ ಸಮುದಾಯಕ್ಕೆ ಪ್ರಭಾವಿ ನಾಯಕರಾಗಿ ನಮ್ಮ ಕೋಟೆ ಭಾಗದ ಅನಿಲ್ ಚಿಕ್ಕಮಾದು ಅವರು ಕಾಣಿಸ್ಕೊಳ್ತಿದ್ದಾರೆ. ಧ್ರುವಣ್ಣ ಸಾಹೇಬ್ರು ಇದ್ರು, ಅವರ ತಂದೆ ಆದಂತಹ ಚಿಕ್ಕಮಾದು ಇದ್ರು, ಅವರಿಬ್ಬರು ಸಹ ಕಾಲವಾಗಿದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ಭಾಗದಲ್ಲಿ ನಮ್ಮ ಪ್ರಮುಖವಾಗಿ ನಾಯಕ ಸಮುದಾಯಕ್ಕೆ ಉತ್ತಮವಾದ ಲೀಡರ್ ಆಗಿ ಕಂಡುಬರ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾಯಕ ಸಮಾಜವನ್ನ ಮತ್ತಷ್ಟು ಗಟ್ಟಿ ಮಾಡಬೇಕಾದ್ರೆ ಒಂದು ಸಚಿವ ಸ್ಥಾನದ ಬಹಳ ಮಹತ್ವ ಇದೆ. ಆ ನಿಟ್ಟಿನಲ್ಲಿ ಅನಿಲ್ ಚಿಕ್ಕಮಾದು ಅವ್ರಿಗೆ ಕೊಡ್ತಾರೆ ಸಿದ್ದರಾಮಯ್ಯನವರು ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು. ಕೆಲವೊಂದ್ ಕಡೆ ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಸಾಕಷ್ಟು ತಮ್ಮದೇ ಆದ ವರ್ಚಸ್ಸನ್ನು ಇಟ್ಕೊಂಡಿದ್ದಾರೆ. ಮೈಸೂರು ಭಾಗ ಅಂತ ಅಂದ್ರೆ ಪ್ರಮುಖವಾಗಿ ಎಲ್ಲಾ ನಿರ್ಣಯವನ್ನ ಸಿದ್ದರಾಮಯ್ಯನವರೇ ತಗೊಳ್ತಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ಸಚಿವ ಸಂಪುಟ ವಿಸ್ತರಣೆಯಲ್ಲಿ HD ಕೋಟೆ ಭಾಗದ ಅನಿಲ್ ಚಿಕ್ಕಮಾದು ಅವರಿಗೆ ಸಚಿವ ಸ್ಥಾನ ಒಲಿಯುತ್ತಾ ಕಾದು ನೋಡ್ಬೇಕಿದೆ. ಕ್ಯಾಮರಾಮನ್ ನಿತೇಶ್ ಜೊತೆ ಬೀರೇಗೌಡ, NANNURA NEWS, Mysuru.